ನಮಸ್ಕಾರ ಸ್ನೇಹಿತರೆ, ಹೆಚ್ಚು ತಂದೆ ತಾಯಿಗಳಲ್ಲಿ ತಮ್ಮ ಮಕ್ಕಳು ಕಡಿಮೆ ಮಾರ್ಕ್ಸ್ ತೆಗಿತಾ ಇದ್ದಾರೆ ಅಂತ ತುಂಬ ಟೆನ್ಷನ್ನಲ್ಲಿರ್ತೀರ. ತಂದೆ ತಾಯಿಗಳು ಮಕ್ಕಳಿಗೆ ಬೈತೀರಾ, ಆದರೆ ಮಕ್ಕಳಿಗೆ ಟೀಚರ್ ಪಾಠ ಮಾಡಿದ್ದು ತರಗತಿಗಳಲ್ಲಿ ಅರ್ಥ ಆಗುತ್ತೆ, ಆದರೆ ಮನೆಗೆ ಬಂದ ತಕ್ಷಣ ಎಲ್ಲವನ್ನು ಮರ್ತೋಗ್ತಾರೆ. ಇದರಿಂದ ಮಕ್ಕಳು ತುಂಬ ಕುಗ್ಗುತ್ತಾರೆ. ಆದರೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ತಂದೆ ತಾಯಿಗಳು ಕೂಡ ಇದರಿಂದ ಬಿಗ್ ರಿಲೀಫ್ ಆಗ್ಬೋದು. ಮಕ್ಕಳಿಗೂ ಕೂಡ ತುಂಬಾ ದೊಡ್ಡ ರಿಲೀಫ್ ಸಿಗುತ್ತೆ. 45%ಇಂದ 95%ವರೆಗೂ ನಿಮ್ಮ ಮಕ್ಕಳು ಮಾರ್ಕ್ಸನ್ನು ತೆಗಿತಾರೆ. ಅದು ಯಾವುದರಿಂದ ಅಂದರೆ ಈ ಆ್ಯಪಿಂದ ನಿಮಗೆ ತುಂಬ ಉಪಯೋಗವಾಗುತ್ತೆ. ಮನೆಗೆ ಬಂದ ತಕ್ಷಣ ಮಕ್ಕಳು ಅರ್ಥ ಯಾವುದೂ ಆಗುವುದಿಲ್ಲ, ಅದಕ್ಕೆ ಈ ಒಂದು ಪರಿಹಾರ ಅಂದರೆ ಈ ಆ್ಯಪ್. ಅದು ಯಾವುದು ಎಂದು ತಿಳಿದುಕೊಳ್ಳಲು ನೀವು ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಒಂದು ಆ್ಯಪ್ನಲ್ಲಿ ಯಾವ ಭಾಷೆಯಲ್ಲಿ ಆದರೂ, ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಭಾಷೆಗಳಲ್ಲಿ ಡೌಟ್ ಕ್ಲಿಯರ್ ಮಾಡ್ಕೋಬೋದು. ನಿಮ್ಮ ಪ್ರಾಬ್ಲಮ್ಮನ್ನ ಫೋಟೋ ತೆಗೆದುಕೊಂಡು ಈ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಿದರೆ ಆನ್ಸರ್ ಜೊತೆಗೆ ಎಕ್ಸ್ಪ್ಲೇನ್ ಮಾಡಿಕೊಡುತ್ತದೆ. ಈ ಆ್ಯಪ್ ಯಾವುದು ಎಂದರೆ ChatGPT. ಈ ಕೂಡಲೇ ಇನ್ಸ್ಟಾಲ್ ಮಾಡಿಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗಿ ChatGPT ಎಂದು ಟೈಪ್ ಮಾಡಿ ಡೌನ್ಲೋಡ್ ಮಾಡಿ. ನಂತರ ಆ್ಯಪ್ನಲ್ಲಿ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಒತ್ತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.